ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಮಗೆ ನೀಡಬೇಕೆಂದು ನ್ಯಾಯವಾದಿ ಹನುಮಂತಪ್ಪ ಬಂಡಿ ವಡ್ಡರ್ ಒತ್ತಾಯ. ಕಾಂಗ್ರೆಸ್ ಪಕ್ಷದಲ್ಲಿ 25 ವರ್ಷಗಳಿಂದ ಕಾರ್ಯಕರ್ತನಾಗಿ ನಿರ್ವಹಿಸುತ್ತಾ ಬಂದಿದ್ದೇನೆ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರ ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನೀಡಬೇಕೆಂದು ಹನುಮಂತಪ್ಪ ಬಂಡಿ ವಡ್ಡರ್ ಒತ್ತಾಯಿಸಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದ್ಯ ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಯಾಗಿದ್ದು, ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರವು ಧಾರವಾಡ ಜಿಲ್ಲಾ ಲೋಕಸಭೆಗೆ ಬರುವುದರಿಂದ ನಾನು ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುತ್ತೇನೆ. ಹುಬ್ಬಳ್ಳಿಯಲ್ಲಿ ಕಾನೂನು ವಿಶ್ವವಿದ್ಯಾಲಯ ಆಗಬೇಕೆಂದು ಹೋರಾಟ ಮಾಡಿ ಅದು ಸಫಲಗೊಂಡಿದೆ. ಹಿಂದುಳಿದ ಜನಾಂಗ, ಅಲ್ಪಸಂಖ್ಯಾತರು, ರೈತರ ಪರವಾಗಿ ಹಲವಾರು ಜನಪರ ಹೋರಾಟ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಪಕ್ಷ ಸಂಘಟನೆಯನ್ನು ಬೆಳೆಸುವಲ್ಲಿ ಶ್ರಮಿಸಿದ್ದೇನೆ. ಈ ಕಾರಣಕ್ಕಾಗಿ ಈ ಬಾರಿ ಧಾರವಾಡ ಜಿಲ್ಲಾ ಲೋಕಸಭಾ ಚುನಾವಣೆಗೆ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿದರು. News 43 India.
Sir, ನಾನು ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಸದಸ್ಯನಾಗಿ ಪಕ್ಷದ ಪರವಾಗಿ ಸುಮಾರು 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ಆ ಕಾರಣದಿಂದ ನಮ್ಮ ಸಮಾಜದವರು ಕೂಡ ಈ ಭಾಗದಲ್ಲಿ ಸಾಕಷ್ಟು ಜನ ಅದಾರ. ನಮಗೂ ಕೂಡ ಟಿಕೆಟ್ ಕೊಡೋದ್ರಿಂದ ನಮ್ಮ ಸಮಾಜ ಅಭಿವೃದ್ಧಿ ಆಗ್ತದೆ ಅನ್ನೋದ್ರಿಂದ ನಾವು ಕೂಡ ಒಬ್ಬ ನ್ಯಾಯವಾದಿಯಾಗಿದ್ದು ಬರೇ ಪಕ್ಷಕ್ಕೋಸ್ಕರ ದುಡಿದ್ರೆ ಅಷ್ಟೇ ಅಲ್ಲ, ನಮಗೂ ಒಂದು ಅಧಿಕಾರ ಬೇಕನ್ನೋದು ಈ ಭಾಗದ ಲೋಕಸಭೆಗೆ ನಮ್ಮನ್ನು ಕೂಡ ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಹಿರಿಯ ನಾಯಕರು ಖರ್ಗೆ ಸಾಹೇಬ್ರು ಇರ್ಬೋದು ಅಥವಾ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಅವರು ನಮ್ಗೆ ಟಿಕೆಟ್ ಕೊಡ್ಬೇಕಂತಂದು ಅವ್ರ ಮೇಲೆ ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯ ಮಾಡ್ತೀನಿ.
ನೀವೇನ್ ಕೆಲಸ ಮಾಡ್ತೀರಿ?
ನಾನು
ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ವರ್ಷ ಆಯ್ತು? ಏನ್ ಕೆಲಸ?
ಸುಮಾರು 20 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿದ್ರು ಕೂಡ ನಾವು ಈಗ ಪಕ್ಷದ ಪರವಾಗಿ ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಆಗ್ಬೇಕನ್ನೋದು, ಗ್ಯಾಸ್ ಸಿಲಿಂಡರ್ ರೇಟ್ ಕಡಿಮೆ ಆಗ್ಬೇಕನ್ನೋದು ಮತ್ತು ಬಡವರ ಪರವಾಗಿ ಹಲವಾರು ಹೋರಾಟಗಳನ್ನು ಪಾದಯಾತ್ರೆಗಳ ಮುಖಾಂತರ ಕೂಡ ಮಾಡಿದ್ದೀವಿ. ನಾವು ಜೂಡೋ ಕಾರ್ಯಕ್ರಮದಲ್ಲೆಲ್ಲ ಭಾಗವಹಿಸಿದ್ವಿ,
ಈಗ
ಅರ್ಜಿ ಹಾಕಿದ್ವಿ.
ಹಿರಿಯ ನಾಯಕರು ಏನು?
ನಮ್ಮ ಹಿರಿಯ ನಾಯಕರು ನಾವು ಯಾರು ಗೆಲ್ತಾರ, ಗೆಲ್ಲುವಂತ ಕ್ಯಾಂಡಿಡೇಟ್ ಅನ್ನು ಗುರುತಿಸಿ ಹೊಸಬ್ರು ಕೊಡ್ತೇವೆ ಅಂದ್ರೆ ನಾವು ಹೊಸಬರು ಮತ್ತು ನಾವು ನ್ಯಾಯವಾದಿನೂ ಕೂಡ ಇದ್ದೀನಿ. ನಮ್ಮಂತ ಕಾನೂನು ಜ್ಞಾನ ಇದ್ದವ್ರಿಗೆ ಟಿಕೆಟ್ ಕೊಡ್ಬೇಕಂತ ನಮ್ದು ಒಂದು ಆಸೆ.
ಈಗ ನೀವು ಶಿಗ್ಗಾಂವ್ ಕ್ಷೇತ್ರದಲ್ಲಿ ಯಾವ ರೀತಿ ನಿಮ್ಮ ಹೋರಾಟ ಮತ್ತು ಜನಪರ ಹೋರಾಟ
ನಾವು ಶಿಗ್ಗಾಂವ್ ಸವಣೂರದಲ್ಲಿ ಸಾಕಷ್ಟು ಜನಪರವಾಗಿ ಎಲ್ಲೋ ಹೋಗಿ ನನ್ನ ಹೆಸರು ಕೇಳಿದ್ರೆ ಎಲ್ಲಾ ಹೇಳ್ತಾರ. ಆ ಭಾಗದಾಗ ಅಲ್ದ ನಮ್ಮ ಈ ಭಾಗದಲ್ಲಿ ಕೂಡ ಧಾರವಾಡದಲ್ಲಿ ಹೋರಾಟ ಮಾಡಿದ್ದೀನಿ, ಹುಬ್ಬಳ್ಳಿಯಲ್ಲಿ ಕೂಡ ಹೋರಾಟ ಮಾಡಿದ್ದೀನಿ. ಬಟ್ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಹೋರಾಟಗಳಲ್ಲಿ ಇದ್ರು ಕೂಡ ಎಲ್ಲಾ ಹೋರಾಟಗಳಲ್ಲಿ ಭಾಗಿ ನಾನು ಅದ್ರ ಪರವಾಗಿ ನಾನು ಧ್ವನಿ ಎತ್ತಿದ್ದೀನಿ.